ಈಗ ಗ್ರೇಟರ್ ಬೆಂಗಳೂರು ಅಂತ ಮಾಡ್ತಾ ಇದ್ದಾರೆ. BBMP ಚುನಾವಣೆ ಮರೀಚಿಕೆಯಾಗಿ ಉಳಿಯುತ್ತಾ ಅಂತಕ್ಕಂಥದ್ದು.
ಸರ್, ಇವ್ರು ಮಾಡ್ತಾ ಇರೋದು ಹೆಂಗಿದೆ ಅಂತ ಹೇಳಿದ್ರೆ, ಈ ವರ್ಷ ಅಲ್ಲ, ನೆಕ್ಸ್ಟ್ ವರ್ಷ ಅಲ್ಲ, ಇವ್ರ ಸರ್ಕಾರ ಮುಗ್ದೋಗೋವರೆಗೂ ಇವರು ಮಾಡಲ್ಲ. ಏನಕ್ಕೆ ಅಂದರೆ BJPಯವರು 198 ಇದ್ದಿದ್ದನ್ನ 400 ಮಾಡ್ತೀನಿ ಅಂತೇಳಿ ಆಮೇಲೆ 250 ಮಾಡಿ ಎಲೆಕ್ಷನ್ ಮಾಡ್ತೀನಿ ಅಂತ ಹೇಳಿದರು. ಹಂಗೆ ಅವ್ರು 3 ವರ್ಷ 3.5 ವರ್ಷ ಕಾಲ ಕಳೆದ್ಬಿಟ್ರು, ಮಾಡಲಿಲ್ಲ. ಈಗ ಇವ್ರು ಬಂದಿದ್ದಾರೆ, ಈಗ 3 ವಿಭಾಗ ಮಾಡಿಬಿಟ್ಟು ಎಲೆಕ್ಷನ್ ಮಾಡ್ತೀನಿ ಅಂತ ಹೇಳಿದರು. ಈಗ ಮಾಡಲಿಲ್ಲ. ಈಗೇನೋ 5 ವಿಭಾಗ ಮಾಡಿಬಿಟ್ಟು ಎಲೆಕ್ಷನ್ ಮಾಡ್ತೀನಿ ಅಂತೇಳಿ ಹೊರಟಿದ್ದಾರೆ. ಇವ್ರು ಯಾವುದೇ ಕಾರಣಕ್ಕೂ ಇವ್ರು ಮಾಡಲ್ಲ. ಏನಕ್ಕೆ ಅಂದರೆ ಯಾವ MLAಗೂ ಸ್ಥಳೀಯ ಸಂಸ್ಥೆ ಎಲೆಕ್ಷನ್ಗಳು ಮಾಡೋ ಆಸೆ ಇಲ್ಲ. ಏನಕ್ಕಂದರೆ ಮಾಡಿಬಿಟ್ರೆ ಅವ್ರಿಗೇನು ಬರುತ್ತೋ ಅದು ಬರಲ್ವಲ್ಲ. ಈಗ ವಿಧಾನಸಭೆಯಲ್ಲಿ ಕಲಾಪ ನಡೀತಾ ಐತೆ, ಅಲ್ಲಿ ಅಷ್ಟು ಹಗರಣ, ಇಲ್ಲಿ ಅಷ್ಟು ಹಗರಣ, ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಈ ಸ್ಥಳೀಯ ಎಲೆಕ್ಷನ್ ಮಾಡಿ ಅಂತ ಹೇಳ್ಬಿಟ್ಟು ಯಾರಾದರೂ ಮಾತಾಡ್ತಾ ಇದ್ದಾರಾ? ಬೇಡ ಬಿಡಿ, MLA ಎಲೆಕ್ಷನ್ನೇ ಮಾಡೋದು ಬೇಡ, ರಾಷ್ಟ್ರಪತಿ ಆಳ್ವಿಕೆ ಮಾಡಲಿ, ಅವ್ರಿಗೆ ಮಾತ್ರ MLA election ಅವ್ರಿಗೆ ಮಾತ್ರ ಬೇಕು. ಈ ಸ್ಥಳೀಯ ಎಲೆಕ್ಷನ್ ಮಾಡೋ ಯಾರಿಗೂ ಇದಿಲ್ಲ. ಬರೀ ನೋಡಿ, ಸರ್ಕಾರದಲ್ಲಿ ನಾನು ಎಲ್ರಿಗೂ ಸೇರಿಸೇ ಹೇಳ್ತೀನಿ, ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಎಷ್ಟು ಜನ ಈಗ ಅಧಿಕಾರನ ಹಿಡ್ಕೊಂಡಿದ್ದಾರೋ ಪ್ರಾಮಾಣಿಕವಾಗಿರೋರು ಬರೀ 10% ಅಷ್ಟೇ. ಇನ್ನೆಲ್ಲ ಚೆನ್ನಾಗಿ ತಿಂದು ತೇಗೋರು ಎಲ್ಲ ಇರೋದು. ಅರ್ಥ ಆಯ್ತಾ? ಅವ್ರು ಯಾವುದೇ ಕಾರಣಕ್ಕೂ ಸ್ಥಳೀಯ ಎಲೆಕ್ಷನ್ಗಳು ಮಾಡೋದು ಇಲ್ಲ. ಅವ್ರಿಗೆ ಜನ ಪರವಾಗಿ ಕೆಲಸ ಮಾಡೋ ಅಂಥ ಹಿತಾಸಕ್ತಿ ಯಾರಿಗೂ ಇಲ್ಲ. ಬರೀ ನಾನು ಎಷ್ಟು ದುಡ್ಡು ಮಾಡಬೇಕು, ನೀವೆಷ್ಟು ದುಡ್ಡು ಮಾಡಬೇಕು, ಇಷ್ಟೇ ಅವ್ರಿರೋದು. ಇದ್ರ ಮೇಲೆ ನಾವು ಏನು ಹೇಳೋಕ್ಕಾಗುತ್ತೆ ಹೇಳಿ
ಈಗ ಗ್ರೇಟರ್ ಬೆಂಗಳೂರು ಅವಶ್ಯಕತೆ ಇದೆಯಾ?
ಸರ್? ಈಗ ಕೆಂಪೇಗೌಡರು ಕಟ್ಟಿರುವಂಥ ಬೆಂಗಳೂರು, ಅದನ್ನು ವಿಭಜನೆ ಮಾಡುವಂಥ ಅವಶ್ಯಕತೆ ಏನಿದೆ ಸರ್? ಆಯಿತು, ನೀವು ವಿಭಜನೆ ಮಾಡಿ ನಾವು ಒಳ್ಳೆ ಇಂಪ್ರೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಏನೋ ಹೊರಟಿದ್ದಾರೆ ಇವರು. ಯಾಕೆ ಹಂಗೆ ಮಾಡೋಕ್ಕಾಗಲ್ವಾ? ಈಗ ಒಂದೂವರೆ ವರ್ಷ ಆಯಿತು ಎಲೆಕ್ಷನ್ ಆಗಿ, ಏನು ಬೆಂಗಳೂರನ್ನ ಏನು ಅಭಿವೃದ್ಧಿ ಮಾಡಿದ್ದಾರೆ ಇವರು? ಇವ್ರು ಏನು ಇಚ್ಛಾಶಕ್ತಿ ಇಲ್ಲವೇ ಇಲ್ಲ ಅಭಿವೃದ್ಧಿ ಮಾಡೋದಕ್ಕೆ. ಸುಮ್ಮನೆ ಎಲೆಕ್ಷನ್ ಬಂದಾಗ ಬರ್ತಾರೆ, ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಅವ್ರು ಯಾವುದೇ ಥರ ಅಭಿವೃದ್ಧಿ ಮಾಡೋವಂಥ ಇದಿಲ್ಲ. ನಾನು ತಿಂದಿರೋದನ್ನ ಯಾವ ರೀತಿ ಮುಚ್ಚಾಕ್ಕೋಬೇಕು, ಅವ್ರು ತಿಂದಿರೋದನ್ನ ಅವ್ರು ಯಾವ ರೀತಿ ಮುಚ್ಚಬೇಕು, ಒಬ್ಬೊಬ್ಬರ ಮೇಲೆ ಹೇಳ್ಕೊಂಡು ಲಾಸ್ಟ್ಗೆಲ್ಲ ಅದನ್ನು ಈಗ ನೋಡಿ ಇಷ್ಟು ನಡೆದಿದೆಯಲ್ವಾ. ಯಾವುದೋ KBD ಬೆಂಗಳೂರ್ದು, ಇದು ಮೈಸೂರ್ದು ಹಗರಣ, ಮೂಡ ಹಗರಣ, ಮತ್ತು ಇದ್ರದ್ದು ನಮ್ಮ ವಾಲ್ಮೀಕಿ ಅದೇ ಇದು ಹಗರಣ, ಇವೆಲ್ಲ ಇನ್ನೊಂದು 15ರಿಂದ 20 ದಿವಸ ಇರುತ್ತೆ ಅಷ್ಟೇ.
ಮೂಡ ಆಗಲ್ಲ.
ಆಮೇಲೆಲ್ಲ ಸಮ ಆಗೋಗುತ್ತೆ. ಯಾರಿದಕ್ಕೆ ಒಂದು ಗೌರ್ಮೆಂಟು ಹಣನ ಬೇರೆಯವರ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡ್ತಾರಂದ್ರೆ ಇವ್ರಿಗೆ ಎಷ್ಟು ತಾಕತ್ತಿರಬೇಕು. ಯಾರು ಕೇಳೋರು ಮಾಡೋರು ಯಾರೂ ಇಲ್ವಾ ಇವ್ರಿಗೆ?
ಎಲ್ಲ ಕಡೆನೂ ಅಷ್ಟೇ ಸರ್, ಎಲ್ಲ ಕಡೆನೂ ಅಷ್ಟೇ. ಏನು ಇವಾಗ 4 ಸಲ 5 ಸಲ ಅಧಿಕಾರನ MLAಗಳಾಗಿದ್ದಾರಲ್ಲ, ಚೆನ್ನಾಗಿ ಒಂದೊಂದು ಕಡೆ 500-500 ಕೋಟಿ, 2000 ಕೋಟಿ ಚೆನ್ನಾಗಿ ತಿಂದು ನೀರು ಕುಡ್ದಾಕಿದ್ದಾರೆ. ಇವ್ರಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಜನ ದಂಗೆ ಎದ್ದು ಹೇಳ್ಬೇಕು, ಅವಾಗ ಬುದ್ಧಿ ಕಲಿತಾರೆ ರಾಜಕಾರಣಿ. ಅಲ್ಲಿವರೆಗೂ ಬುದ್ಧಿ ಕಲಿಯಲ್ಲ,
ಒಟ್ಟಿನಲ್ಲಿ ಲೋಕಲ್ ಎಲೆಕ್ಷನ್ ಮಾಡೋದು ಯಾರಿಗೂ ಇಷ್ಟ ಇಲ್ಲ.
ಯಾರಿಗೂ ಇಷ್ಟ ಅಲ್ಲ. ಅವ್ರ ಲೋಕಲ್ ಎಲೆಕ್ಷನ್ ನೋಡಿ, ನಾನು ಬರ್ಕೊಡ್ತೀನಿ ಬೇಕಾದ್ರೆ ತೊಗೊಳ್ಳಿ, ಇನ್ನೂ 2 ವರ್ಷ ಮಾಡಿಬಿಟ್ರೆ ಅವಾಗ ಕೇಳಿ ನೀವು. ಮಾಡಲ್ಲ, ಮಾಡಲ್ಲ, ಎಲೆಕ್ಷನ್ ಮಾಡಲ್ಲ.
ಎಲೆಕ್ಷನ್ ಮಾಡಿ.
ಅದೇ MLA election ಬಂದ್ಬಿಟ್ರೆ ಪಟ್ಟತ್ ಮಾಡಿಬಿಡ್ತಾರೆ. MLA election ಏನು ಮಾಡ್ಬೇಕಂದ್ರೆ MPಗಳು ಸೇರಿಬಿಟ್ಟು MLA election ನಿಲ್ಸಾಕ್ಬಿಡ್ಬೇಕು,
ಹಾಂ.
MPಗಳನ್ನ ಪ್ರೆಸಿಡೆಂಟ್ ನಿಲ್ಸಾಕ್ಬೇಕು. ಆ ಥರ ಆದಾಗ ಮಾತ್ರ ಇವ್ರಿಗೆ ಬಿಸಿ ತಟ್ಟುತ್ತೆ. ಇಲ್ಲ ಅಂದರೆ ಬಿಡೋರು ಯಾವ ಲೆಕ್ಕ ಅಂದ್ಕೊಂಡು ಸುಮ್ಮನೆ ಇರ್ತಾರೆ ಅಷ್ಟೇ. ಜನ ದಂಗೆ ಎದ್ದೇಳಬೇಕು, ಹೋಗಿ ಬಿಡಬೇಕು ವಿಧಾನಸೌಧದಲ್ಲಿ, ಅಲ್ಲಿವರೆಗೂ ಬುದ್ಧಿ ಬರಲ್ಲ.